ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಡಿ ವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಒಂದು ಪದ್ಯವನ್ನ ಆಮ್, ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ. ಇವತ್ತಿನ ಪದ್ಯ ಇದು ಮೂರನೆಯ ಕಗ್ಗ. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ, ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದದೊಳ್ಳಿತೆಂಬುದು ನಿಸದವಾದೊಡ ಗಹನ ತತ್ವಕ್ಕೆ ಶರಣೋ ಮಂಕುತಿಮ್ಮ. ತ್ರೀ. ಹ್ಮ್ ಈ ಸಾಲುಗಳನ್ನ ಕೇಳಿದಾಗ ಏನೋ ಒಂದು ದೊಡ್ಡ ರಹಸ್ಯದ ಮುಂದೆ ನಿಂತ ಹಾಗೆ ಅನ್ಸುತ್ತೆ ಅಲ್ವಾ? ಯಾವುದೋ ಒಂದು ಮೂಲ ಸತ್ಯದ ಬಗ್ಗೆ ಮಾತಾಡ್ತಿದ್ದಾರೆ, ಆದ್ರೆ ಅದು ಪೂರ್ತಿ ನಮ್ಗೆ ಅರ್ಥ ಆಗಲ್ಲ ಅನ್ನೋ ಹಾಗೆ.
ಹೌದು ಹೌದು, ನೀವು ಹೇಳಿದ್ದು ಸರಿ. ಕವಿಯಲ್ಲಿ ಒಂದು ವಸ್ತು ನಿಜ ಅಂತಾರಲ್ಲ, ಅದು ಒಂದು ಮೂಲಭೂತ ಸತ್ಯ ಅಥವಾ ಆ, ಒಂದು ಅಂತಿಮ ವಾಸ್ತವದ ಬಗ್ಗೆ. ಆದರೆ ಅದರ ವಿಶೇಷತೆ ಏನು ಅಂದ್ರೆ, ಅದು ಇದೆಯೋ ಇಲ್ವೋ ಅಂತ ಖಚಿತವಾಗಿ ಹೇಳಕ್ಕಾಗಲ್ಲ. ತಿಳಿಯಗೂಡದು ಅಂತಾರಲ್ಲ, ಅದು ನಮ್ಮ ತಿಳುವಳಿಕೆಗೆ, ನಮ್ಮ ಬುದ್ಧಿಗೆ ನಿಲುಕದ್ದು, ಒಂಥರ ನಿಗೂಢವಾದ ವಿಷಯ.
ಸರಿ, ತಿಳಿಯೋಕೆ ಆಗದ ಒಂದು ಸತ್ಯ.
ಹೌದು. ಮತ್ತೆ ಆ ಸತ್ಯವೇ ತನ್ನ ಅದ್ಭುತ ಶಕ್ತಿಯಿಂದ, ಅಂದ್ರೆ ಮಹಿಮೆಯಿಂ, ಈ ಇಡೀ ಪ್ರಪಂಚವಾಗಿ, ಜಗವಾಗಿ, ಮತ್ತೆ ಎಲ್ಲಾ ಜೀವಿಗಳ ರೂಪದಲ್ಲಿ, ಜೀವವೇಷದಲ್ಲಿ ವ್ಯಕ್ತವಾಗುತ್ತೆ, ಕಾಣಿಸ್ಕೊಳ್ಳುತ್ತೆ, ಓಡಾಡುತ್ತೆ, ವಿಹರಿಸುಪುದು ಅಂತಾರೆ ಕವಿ.
ಓ, ಹಾಗಾದ್ರೆ ನಾವು ಈ ಕಾಣುವ ಜಗತ್ತು, ಈ ಎಲ್ಲಾ ಜೀವಿಗಳು, ಅದೆಲ್ಲ ಆ ಮೂಲ ಸತ್ಯದ ಬೇರೆ ಬೇರೆ ರೂಪಗಳ, ಅದರ ಅಭಿವ್ಯಕ್ತಿಗಳು ಅಂತನಾ? ಇದು ಇದು ಬಹಳ ಕುತೂಹಲಕಾರಿ ವಿಚಾರ.
ಖಂಡಿತ. ಆ ಮೂಲ ಸತ್ಯವೇ ಈ ರೀತಿ ನಾನಾ ರೂಪದಲ್ಲಿ ಆಟ ಆಡ್ತಿದೆ ಅನ್ನೋ ಹಾಗೆ. ಅದು ಯಾವ ರೀತಿ ವ್ಯಕ್ತವಾಗುತ್ತೆ ಅನ್ನೋದನ್ನ ನಮ್ಮ ಬುದ್ಧಿಶಕ್ತಿಯಿಂದ ಪೂರ್ತಿ ಗ್ರಹಿಸೋಕಾಗದೇ ಇರ್ಬೋದು.
ಹ್ಮ್ ಹಾಗಾದ್ರೆ ಈ ಕಗ್ಗದ ಮುಂದಿನ ಭಾಗ, ವಿಹರಿಪುದದೊಳ್ಳಿತೆಂಬುದು ನಿಸದವಾದೊಡೆ, ಅದು ಏನನ್ನು ಹೇಳುತ್ತೆ? ಈ ಜಗತ್ತು, ಜೀವ ಎಲ್ಲ ಅದರ ವಿಹಾರ ಸರಿ, ಆದ್ರೆ ಅದಕ್ಕೆ ನಮ್ಮ ಪ್ರತಿಕ್ರಿಯೆ ಏನು?
ಅದೇ ಅದೇ ಮುಖ್ಯವಾದ ಅಂಶ. ಇಲ್ಲಿ ಒಂದು ಸ್ವೀಕಾರದ ಭಾವ ಬರುತ್ತೆ. ಅಂದ್ರೆ ಈ ರೀತಿ ಆ ಸತ್ಯವು ಜಗತ್ತಾಗಿ, ಜೀವವಾಗಿ ವಿಹರಿಸುವುದೇ ಒಳ್ಳೇದು, ಅದೇ ಸರಿ, ಅದೊಳ್ಳಿತೆಂಬು ಅನ್ನೋದು ನಮಗೆ ಸ್ಪಷ್ಟವಾದ್ರೆ, ಮನವರಿಕೆ ಆದ್ರೆ, ನಿಸದವಾದೊಡೆ ಆಗ ಏನ್ ಮಾಡ್ಬೇಕು ಅಂತ ಕವಿ ಸೂಚಿಸ್ತಾರೆ.
ಏನ್ ಮಾಡ್ಬೇಕಂತೆ?
ಹೌದು, ಆ ಆಳವಾದ, ನಮ್ಗೆ ಪೂರ್ತಿ ಅರ್ಥವಾಗದ ಆ ಪರಮ ಸತ್ಯಕ್ಕೆ ಶರಣಾಗಬೇಕು.
ಶರಣ ಆಗ್ಬೇಕು ಅಂದ್ರೆ ಸೋಲೊಪ್ಕೊಳ್ಳೋದಾ ಅಥವಾ ಬೇರೇನಾದ್ರೂ ಅರ್ಥ ಇದೆಯಾ?
ಇಲ್ಲ, ಇಲ್ಲಿ ಶರಣು ಅಂದ್ರೆ ಕೇವಲ ಅಸಹಾಯಕತೆಯಿಂದ ಕೈಚೆಲ್ಲೋದಲ್ಲ. ಬದಲಿಗೆ ನಮ್ಮ ಅರಿವಿಗೆ ಒಂದು ಮಿತಿ ಇದೆ, ಎಲ್ಲವನ್ನೂ ನಮ್ಮ ಬುದ್ಧಿಯಿಂದ ತಿಳಿಯೋಕಾಗಲ್ಲ ಅನ್ನೋದನ್ನ ಒಪ್ಕೊಂಡು ಆ ದೊಡ್ಡ ಸತ್ಯದ ಇರುವಿಕೆಯನ್ನ, ಅದರ ಲೀಲೆಯನ್ನ ವಿನಯದಿಂದ ಸ್ವೀಕರಿಸೋದು, ಅದಕ್ಕೊಂದು ಗೌರವ ಕೊಡೋದು.
ಓಕೆ, ಅಂದ್ರೆ ಗೊತ್ತಿಲ್ದದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಒದ್ದಾಡೋ ಬದಲು ಆ ಗೊತ್ತಿಲ್ದಿರುವಿಕೆನೇ ಒಪ್ಕೊಂಡು ಆ ದೊಡ್ಡ ಶಕ್ತಿಗೆ ಶರಣಾಗೋ ಮನೋಭಾವ ಬೆಳೆಸ್ಕೊಳ್ಬೇಕು ಅಂತಾನಾ? ಒಂಥರ ವಿನಯದಿಂದ ಸ್ವೀಕರಿಸೋದು.
ಹೌದು, ಸರಿಯಾಗಿ ಹೇಳಿದ್ರಿ. ವಿನಯಪೂರ್ವಕ ಸ್ವೀಕಾರ, ನಮ್ಮ ಜ್ಞಾನದ ಎಲ್ಲೆಗಳನ್ನ ಗುರುತಿಸೋದು, ಆ ಅಜ್ಞಾತ ಶಕ್ತಿಯ ಮುಂದೆ ಶ್ರದ್ಧೆ ತೋರಿಸೋದು. ಇದೊಂದು ದಾರ್ಶನಿಕ ನಿಲುವು. ನೋಡಿ, ಮಂಕುತಿಮ್ಮ ಅನ್ನೋ ಅಂಕಿತನಾಮವೇ ಇದನ್ನ ಸೂಚಿಸುತ್ತೆ. ಅತಿಯಾದ ಪಾಂಡಿತ್ಯದ ಅಹಂ ಇಲ್ಲದ ಸಾಮಾನ್ಯ ಮನುಷ್ಯನ ದೃಷ್ಟಿಕೋನ ಇದು.
ಆದ್ರೆ ಒಂದು ಸಂಶಯ, ಈ ಶರಣಾಗತಿ ಅನ್ನೋದನ್ನ ಕೆಲವರು ಆ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತಲ್ವಾ? ಅಂದ್ರೆ ಪ್ರಶ್ನೆ ಮಾಡೋದನ್ನ ಬಿಟ್ಬಿಡ್ಬೇಕು, ಪ್ರಯತ್ನವನ್ನೇ ನಿಲ್ಲಿಸ್ಬೇಕು, ಎಲ್ಲ ವಿಧಿ ಲಿಖಿತ ಅಂತ ಸುಮ್ನೆ ಆಡ್ಬಿಡ್ಬೇಕು ಅನ್ನೋ ಥರದಲ್ಲಿ ಡಿವಿಜಿಯವರ ಆಶಯ ಅದಾಗಿತ್ತಾ?
ಹ್ಮ್ ಅದು ಸೂಕ್ಷ್ಮವಾದ ಪ್ರಶ್ನೆ ನಿಜ. ಆದರೆ ಡಿ ವಿ ಜಿಯವರ ಒಟ್ಟು ಬರಹಗಳನ್ನು ನೋಡಿದ್ರೆ ಅವರು ಪ್ರಯತ್ನಕ್ಕೆ, ಕರ್ತವ್ಯಕ್ಕೆ, ಜ್ಞಾನ ಸಂಪಾದನೆಗೆ ತುಂಬಾನೇ ಬೆಲೆ ಕೊಡ್ತಾರೆ. ಇಲ್ಲಿ ಹೇಳೋ ಶರಣಾಗತಿ ಅನ್ನೋದು ಬಹುಶಃ ನಮ್ಮ ಎಲ್ಲ ಪ್ರಯತ್ನಗಳ ನಂತರವೂ ನಮ್ಮ ಬುದ್ಧಿಶಕ್ತಿಯ ತುದಿಯಲ್ಲಿ ಬರುವ ಒಂದು ವಿನಯ.
ಅಂದ್ರೆ ಪ್ರಯತ್ನ ನಿಲ್ಸೋದಲ್ಲ.
ಖಂಡಿತ ಅಲ್ಲ. ಪ್ರಯತ್ನ ಪಡಬೇಕು, ತಿಳಿಯೋಕೆ ಯತ್ನಿಸ್ಬೇಕು. ಆದರೆ ಕೊನೆಗೂ ತಿಳಿಯಲಾಗದ ಸತ್ಯಗಳ ಮುಂದೆ ಅಹಂಕಾರವಿಲ್ಲದೆ, ನನ್ನ ಅರಿವಿಗೆ ಮಿತಿಯಿದೆ, ಆದರೆ ಆ ಸತ್ಯ ಇದೆ ಅಂತ ಒಪ್ಕೊಂಡು ಆ ಸತ್ಯದ ಲೀಲೆಯನ್ನ ಸ್ವೀಕರಿಸುವುದರಲ್ಲಿ ಒಂದು ನೆಮ್ಮದಿ ಇದೆ, ಒಂದು ಸಮಾಧಾನ ಇದೆ ಅಂತ ಡಿ ವಿ ಜಿ ಹೇಳ್ತಿದ್ದಾರೆ ಅನಿಸುತ್ತೆ.
ಸರಿ ಸರಿ, ಈಗ ಸ್ಪಷ್ಟವಾಯಿತು. ಅಂದ್ರೆ ನಮ್ಮ ತಿಳುವಳಿಕೆಯ ಎಲ್ಲೆಗಳನ್ನ ಒಪ್ಕೊಂಡು ಅದರ ಆಚೆಗಿನ ಆ ಗಹನ ತತ್ವಕ್ಕೆ ಶರಣಾಗೋದ್ರಲ್ಲೇ ಒಂದು ದೊಡ್ಡ ತಿಳುವಳಿಕೆ, ಒಂದು ಶಾಂತಿ ಇದೆ ಅನ್ನೋದು ಇದರ ಸಂದೇಶ. ನಿಜಕ್ಕೂ ಒಂದು ಸಣ್ಣ ಪದ್ಯದಲ್ಲಿ ಎಷ್ಟು ಆಳವಾದ ದರ್ಶನ ಅಡಗಿದೆ.
ಖಂಡಿತವಾಗಿ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ ಆ ಅಂತಿಮ ಸತ್ಯವನ್ನ ನಾವು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳಕ್ ಆಗದೇ ಇರ್ಬೋದು, ಅದು ಸರಿ. ಆದರೆ ಅದರ ಇರುವಿಕೆಯನ್ನ ಒಪ್ಕೊಂಡು ಅದು ಈ ಜಗತ್ತಾಗಿ ಜೀವವಾಗಿ ನಡೆಸ್ಕೊಂಡು ಹೋಗೋ ರೀತಿಯನ್ನ, ಆ ಲೀಲೆಯನ್ನ ಸ್ವೀಕರಿಸೋದ್ರಲ್ಲೇ ನಮಗೆ ಒಂದು ನೆಮ್ಮದಿ, ಜೀವನಕ್ಕೆ ಒಂದು ಅರ್ಥ ಸಿಗುತ್ತೆ ಅನ್ನೋದು. ತುಂಬಾ ಚೆನ್ನಾಗಿ ವಿವರಿಸ್ತ್ರಿ. ಹಾಗಾದ್ರೆ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಇಲ್ಲೊಂದು ವಿಷಯ ಇದೆ. ನಮ್ಮೆಲ್ಲರ ಜೀವನದಲ್ಲೂ ನಮ್ಮ ತಿಳುವಳಿಕೆಗೆ ಮೀರಿದ ಸಂಗತಿಗಳು, ಅನಿಶ್ಚಿತತೆಗಳು ಇದ್ದೇ ಇರ್ತವೆ ಅಲ್ವಾ? ಅಂಥ ಸಂದರ್ಭಗಳಲ್ಲಿ ಈ ಕಗ್ಗದಲ್ಲಿ ಹೇಳುವ ಶರಣಾಗತಿ ಅಥವಾ ಸ್ವೀಕಾರದ ಮನೋಭಾವ ನಮಗೆ ಹೇಗೆ ಸಹಾಯ ಮಾಡ್ಬೋದು? ಆ ಬಗ್ಗೆ ಸ್ವಲ್ಪ ಯೋಚಿಸಿ.